Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭೂಮಿ, ಅಜಿತ್ ಇಬ್ಬರು ದೇವಸ್ಥಾನಕ್ಕೆ ಬಂದಿರ್ತಾರೆ. ಮನೆಯವರೆಲ್ಲ ದೇವಸ್ಥಾನಕ್ಕೆ ಬಂದಿರ್ತಾರೆ. ಹೇಗಾದರೂ ಮಾಡಿ ಒಳ್ಳೆಯದಾಗಲಿ ಮನೆಗೆ ಅಂತ ಹೇಳಿ. ಈ ಕಡೆ ಭೂಮಿ ಬರಬೇಕಾದ್ರೆ ಒಬ್ಬರು ಕೊರವಂಜಿಯವ್ರು ಕರೆದು ಬಾಮ್ಮ ಅಂತ ಹೇಳಿ ಕರೀತಾರೆ. ಭೂಮಿ ಬಂದು ಕೈ ಮುಗಿದು ನಿಂತ್ಕೊಂಡಾಗ ಈ ಕಡೆ ಶಾರದನ್ನ ಸಾಯಿಸಲೇಬೇಕು ಅಂತ ಹೇಳಿ ಕಾಯ್ತಾ ಇರ್ತಾರೆ. ದೇವಯಾನಿ ನೋಡಿದ್ರೆ 20 ವರ್ಷ, 21 ವರ್ಷದಿಂದ ಆಗದಿರೋ ಕೆಲಸನ ಇವತ್ತು ಮಾಡೇ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹಾಗೆ ಈ ಕಡೆ ಇನ್ನೊಬ್ಬ ಫೋಟೋ ನೋಡಿಕೊಂಡು ಇವತ್ತು ಇವಳು ಹೆಣನ ಸಾಯಿಸ್ಬಿಟ್ಟೆ ನಾನು ಮುಂದೆ ಕೆಲಸ ಮಾಡೋದು ಕಂಡ್ರು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಜೋಗ್ತವ್ವ ಅವರು, ನೋಡವ್ವ, ಆಕೆ ಮನೆಗೆ ಬಂದು ಸೇರೋಕ್ಕೆ ಬಹಳ ಅಡೆತಡೆಗಳು ಇದ್ದಾವೆ, ಹಾಗೆ ಅವು ಎಡೆಬಿಚ್ಚಿ ನಿಂತಿದೆ, ಅದನ್ನು ಕಡಿಯೋಕ್ಕೆ ನೀನು ಕಾಪಾಡಬೇಕಣವ್ವ ಅಂತ ಹೇಳಿದಾಗ, ಆಯಿತು ಆಯ್ತಮ್ಮ, ನಾನು ಖಂಡಿತ ನನ್ನ ಕೈಯಲ್ಲಿ ಏನಾಗುತ್ತೆ ನಾನು ಮಾಡೇ ಮಾಡ್ತೀನಿ. ಅವರು ಶಾರದಮ್ಮ ಏನಾದರೂ ಮನೆಗೆ ಬಂದರೆ ನಾನು ನಿಮ್ಮನ್ನು ಬಂದು ಮತ್ತೆ ಭೇಟಿ ಆಗ್ತೀನಿ ಅಂದಾಗ, ನೋಡವ್ವ, ಸುಖಕ್ಕೆ ಬರಬೇಕು ಅಂತ ಏನಿಲ್ಲ, ಒಟ್ನಲ್ಲಿ ನೀನು ಬರ್ತೀನಿ ಅಂದ್ಯಲ್ಲ, ನಿನ್ನ ಮನಸ್ಸು ತುಂಬ ಒಳ್ಳೆಯದಿದೆ, ಹಾಗಾಗಿ ನಿನಗೆ ಆ ಸಮಯದಲ್ಲಿ ಯಾರೋ ಒಬ್ಬರು ಬಂದು ಕಾಪಾಡೇ ಕಾಪಾಡ್ತಾರೆ, ನೀನೇನು ತಲೆ ಕೆಡಿಸ್ಕೊಬೇಡ ಅಂತ ಹೇಳಿ ಕೊರವಂಜಿ ಹೇಳ್ತಾರೆ. ಅಷ್ಟೊತ್ತಿಗೆ ಅಜಿತ್ ಬಂದಾಗ, ಅಜಿತ್ ಬಂದು ಬಾಬು ಮೇಲೆಲ್ಲ ಕಾಯ್ತಾ ಇದ್ದಾರೆ ಪೂಜೆಗೆ ಅಂತ ಹೇಳಿದಾಗ, ಹಾಂ ಬರ್ತೀನಿ ಬನ್ನಿ, ಫಸ್ಟ್ ಇಲ್ಲಿ ಕೈ ಮುಗಿರಿ ಅಂತ ಹೇಳಿ ನಿಲ್ಲಿಸ್ತಾಳೆ. ಕೈ ಮುಗಿದ ಮೇಲೆ ಎಲ್ಲ ಒಳ್ಳೆಯದಾಗತ್ತೆ, ಹೋಗ್ಬರ್ರವ್ವ ಅಂತ ಹೇಳಿ ಹೇಳ್ತಾರೆ ಕೊರವಂಜಿಯವರು. ಈ ಕಡೆ ಶಾರದಾ ಅವರು ಅದೇ ದೇವಸ್ಥಾನಕ್ಕೆ ಬಂದಿದ್ದಾರೆ. ಇನ್ನೊಂದು ಕಡೆ ದೇವಯಾನಿ ಹೇಗಾದರೂ ಮಾಡಿ ಸಾಯಿಸಬೇಕು ಅಂತ ಹೇಳಿ ಕಾಯ್ತಾ ಇದ್ದಾರೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನು ತಿರುವು ತೆಗೆದುಕೊಳ್ಳುತ್ತೆ ಹಾಗೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳುವ. ಹೊಸ್ದಾಗಿ ಚಾನಲ್ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.